ಹೇಳಿದೆ
ಸರ್ ಸರ್
ಸರ್, ಈ ಪವರ್
ಪ್ರಭಾಕರ್ಗೆ.
ಇವತ್ತು
ಶೇರಿಂಗ್ ಬಗ್ಗೆ ನೀವು ಹೇಳ್ತೀರಿ ಹೈಕಮಾಂಡ್ ಅಂತ, ಬಟ್ ನಿಮ್ಮ ಕ್ಯಾಬಿನೆಟಲ್ಲಿರುವವರು ಪರಮೇಶ್ವರ್ ಆಗ್ಬೋದು, ಮುನಿಯಪ್ಪ ಆಗ್ಬೋದು, ಡಿ ಕೆ she ಆಗ್ಬೋದು, ಈ ಥರದ ಟಾಕ್ಗಳು ಯಾಕೆ ಅಂತ ನೀವೇ ಹೇಳಿದ ಮೇಲೆ.
ಏನಂತ?
ಪರಮೇಶ್ವರ್ ಅವರು ಹೇಳ್ತಾರೆ ಡಿ ಕೆ she strong ಇದ್ದಾರೆ ಅಂತ, ಕೆ ಎಚ್ ಮುನಿಯಪ್ಪ ಹೇಳ್ತಾರೆ ನಾನು ಸ್ಪರ್ಧೆಯಲ್ಲಿದ್ದೇನೆ ಅಂತ, ಪರಮೇಶ್ವರ್ ಅವರು ಹೇಳ್ತಾರೆ ಮುನಿಯಪ್ಪ ಯಾಕೆ ಆಗಬಾರ್ದು ಸಿ ಎಂ.
ಈಗ ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆಲಿರೋರಿಗೆ ನಾವು ತಪ್ಸೋಕ್ಕಾಗೋದಿಲ್ಲ, ಸ್ಪರ್ಧೆಯಲ್ಲಿ ಇರಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಹಕ್ಕು ಅವ್ರದ್ದು. ಸಿ, ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಲ್ಟಿ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು.
ಹೌದು ಸರ್, ರಾಜ ರಾಜಣ್ಣ ಸರ್
ಸರ್, ಯಾಕೆ ಸರ್ ಈ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್? ನಾವು ನಾವು
ನೀವು ಕೇಳ್ತಾ ಇರ್ತೀರಲ್ಲ ಈಗ, ಅದಕ್ಕೆ ಪದೇ ಪದೇ ಬರ್ತದೆ.
ಸರ್ ರಾಜಣ್ಣ ಅವರು ಸರ್ ಸರ್
ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ಅಲ್ಲ, Rahul Gandhi ಕೂಡ
ಸರ್ ನಿಮ್ಮ ನಿಮ್ಮ
ನೀವು
ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ
ಆಪ್ತ ಅಲ್ಲ ಸರ್
ಗೊತ್ತಿಲ್ಲ.
ಸರ್ ನಿಮ್ಮ ಸರ್ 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 ನಿಮ್ಮ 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 ಬಹಳ ಆಪ್ತ ರಾಜಣ್ಣ ಅವರು ಐದು ವರ್ಷ ನೀವೇ ಆಗಬೇಕು ಅಂತ ಹೇಳ್ತಾರೆ.
ಹಾಂ, ಅದು ಅವರ ಸ್ವಂತ ಅಭಿಪ್ರಾಯ.
ಹ್ಮ್
ಸರ್. ನೀವೇ ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್?
ಸರ್, ಐದು ವರ್ಷ ದಬ್ಬೇಡಿ ದಬ್ಬೇಡಿ ಅಪ್ಪ.
ಐದು ವರ್ಷ ನೀವೇ ಇರ್ತೀರಾ ಸರ್? ಐದು ವರ್ಷ ಐದು ವರ್ಷ
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ
ಹಾ
ಆ
ಕೇಳ್ರಪ್ಪ.
ಸರ್, ಕರಾವಳಿಗೆ ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ ಏನಾದರೂ ಸ್ಪೆಷಲ್ ಟಾರ್ಗೆಟ್ ಇದೆಯಾ ಅಂತ ಸರ್? ಕರಾವಳಿಗೆ ಬ್ಯಾಕ್ ಟು ಬ್ಯಾಕ್ ಭೇಟಿ ಕೊಡ್ತಾ ಇದ್ದೀರಿ, ಏನಾದರೂ ಸ್ಪೆಷಲ್ ಟಾರ್ಗೆಟ್ ಪ್ರೀತಿ?
ಯಾವುದು ಯಾವುದು ಟಾರ್ಗೆಟ್ ಏನು ಇಟ್ಕೊಂಡು ಮಾಡಲ್ಲ. ಫಂಕ್ಷನ್ ಒಪ್ಕೊಂಡಿದ್ದೀನಿ, ಬಂದಿದ್ದೀನಿ ಅಷ್ಟೇನೆ.
ಸರ್, ಈಗ ಆರ್ ಎಸ್ ಎಸ್ ಲೀಡರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಬಗ್ಗೆ ಎಫ್ I R ಆಗಿದೆ, ಅದ್ರ ಬಗ್ಗೆ ವಿಚಾರಣೆ ಕೂಡ ಕರೆದಿದ್ದಾರೆ
ಯಾರೇ ದ್ವೇಷದ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಹಾಕ್ತಾರೆ. ದ್ವೇಷ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು, ದ್ವೇಷವನ್ನು ಉಂಟು ಮಾಡ್ತಕ್ಕಂಥದ್ದು, ಒಬ್ಬರಿಂದ ಒಬ್ಬರಿಗೆ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಇದು ಯಾರೇ ಭಾಷಣ ಮಾಡಿದ್ರು ಕೂಡ ಅವ್ರ ಮೇಲೆ, ಎಲ್ಲರ ಮೇಲೂ ಕೂಡ ಎಫ್ ಐ ಆರ್ ಹಾಕ್ತೀವಿ.
ಸರ್. ಈಗ
ಮಹಿಳೆಯರ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ.
ಸರ್, ಈಗ R S S land
ಹಾಂ ಸರ್,
S I T
re audit ಆಗ್ಬೇಕಂತ ಕೃಷ್ಣ ಬೈರೇಗೌಡರು ಹೇಳಿದ್ರು ಸರ್. ರೀ ಆಡಿಟ್ ಆಗುತ್ತಾ ಸರ್ ಆರ್ ಎಸ್ ಎಸ್ ಕೊಟ್ಟರು ಲ್ಯಾಂಡ್
ಲ್ಯಾಂಡ್ಗಳು, ಬಿಲ್ಡಿಂಗ್ಗಳು
ಇಲ್ಲ, ನನಗೆ ಕೃಷ್ಣ ಬೈರೇಗೌಡ ಕೇಳಿ, ಕೃಷ್ಣ ಬೈರೇಗೌಡರನ್ನ ಕೇಳಿ.
ಸರ್.
ಸರ್, ಈಗ ಎಸ್ ಐ ಟಿ ತನಿಖೆ ಈ ತಿಂಗಳ ಅಂತ್ಯಕ್ಕೆ ವರದಿ ಕೊಡುತ್ತಾ ಏನು ಧರ್ಮಸ್ಥಳದ?
ಗೊತ್ತಿಲ್ಲ, ನಾವು ಇಂಟರ್ಫಿಯರ್ ಆಗಲ್ಲ.
ಸರ್? ಮತ್ತೆ ಅವರಿಗೆ ಇವತ್ತು
ಎಸ್ I T ಅವರು ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಹಂಗೆ ಕೊಡ್ಬೋದು ಅಂತ, ಕೊಡ್ಬೋದು, ಕೊಡದೇ ಇರ್ಬೋದು.
ಸರ್ ಅವರಿಗೆ ಇವತ್ತು
ಈ ತಿಂಗಳ ಕೊನೆಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ
ಸರ್ ನೀವು ಸರ್.
ಅಂದ್ರೆ ಅವರಿಗೆ ಇವತ್ತು ಪ್ರತಿಭಟನೆ.
ಅಂತ ಹೋಮ್ ಮಿನಿಸ್ಟರ್ ಜೊತೆ ಹೇಳಿರೋದು, ನನ್ನ ಜೊತೆಯಲ್ಲಿ ಹೇಳಿರೋದು.